ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾಗ್ಯನಪ್ಪ ಧರ್ಮರಾಜ್ ಹತ್ರ ಏನು ಬೀಗ್ರೆ ಇದು, ನಮ್ಮ ಭಾಗ್ಯ ಹೀಗೆ ಬದಲಾಗಿದ್ದಾಳೆ ಅಂತಾರೆ. ಮತ್ತು ನಮ್ಮ ಸೊಸೆ ಅಂದರೆ ಸುಮ್ಮನೆನ ಬೀಗ್ರೆ, ನೋಡ್ತೀರಿ ಏನೋ ಮಾಡೋಕ್ಕೆ ಹೊರಟಿರೋದಂತೂ ಪಕ್ಕ ಅಂತಾರೆ ಧರ್ಮರಾಜ್. ಕುಸುಮ ಸುನಂದ ಹತ್ರ ಭಾಗ್ಯನ ಗತ್ತು ಗಾಂಭೀರ್ಯ ನೋಡಿದರೆ ತಾಂಡವ್ಗೇನೋ ಕಾದಿರೋದಂತೂ ಪಕ್ಕ ಅಂತಾರೆ. ಏನೇ ಪೂಜಾದೇವಿ, ನಿಮ್ಮಕ್ಕ ಖಡಕ್ ಜೋಳದ ರೊಟ್ಟಿ ಕೆಂಪು ಚಟ್ನಿ ಥರ ಗರಂ ಆಗಿದ್ದಾಳೆ ಅಂತಾಳೆ ಸುಂದ್ರಿ. ಭಾಗ್ಯ ಏನು ಕಂಡೀಷನ್ ಏನು ಮಾಡಬೇಕು ಅಂತಿದ್ಯಾ ಅಂತಾನೆ ತಾಂಡವ್. ನಾವು ಮಾಡಿದ್ದಕ್ಕೆ ನೀನು ರಿವೆಂಜ್ ತೀರಿಸ್ಕೋತಿದ್ಯಾ ಭಾಗ್ಯ ಅಂತಾಳೆ ಶ್ರೇಷ್ಠ. ತೀರಿಸ್ಕೋತೀನಿ ಶ್ರೇಷ್ಠ, ಖಂಡಿತ ತೀರಿಸ್ಕೋತೀನಿ. ನೀನು ಹೇಳಿದ್ದಕ್ಕೆಲ್ಲ ಹ್ಞೂ ಅಂತ ತಲೆಯಲ್ಲಾಡಿಸೋದಕ್ಕೆ ನನ್ನನ್ನೇನು ಹಳೆ ಭಾಗ್ಯ ಅಂದ್ಕೊಂಡ್ಯಾ? ಇದು ಹೊಸ ಭಾಗ್ಯ. ಯಾವಾಗ ನೀನು ಮತ್ತು ಇವರು ಸೇರಿಕೊಂಡು ಎಲ್ಲರನ್ನ ಬೀದಿಗೆ ತಳ್ಳಿದ್ರೋ ಆಗಿಂದ ನನ್ನ ಲೈಫಲ್ಲಿ ಹೊಸ ಅಧ್ಯಾಯನೇ ಶುರುವಾಯಿತು. ಇನ್ನು ಮುಂದೆ ಭಾಗ್ಯ ಜೀವನದ ಹೊಸ ಅಧ್ಯಾಯ ಶುರುವಾಯಿತು ಅಂತಾಳೆ ಭಾಗ್ಯ. ಆಗ ಗುಂಡಣ್ಣ ವಿಸಿಲ್ ಹೊಡೆದು ಅಮ್ಮ ಸೂಪರ್ ಅಮ್ಮ ಅಂತಾನೆ. ಅಮ್ಮ, ಇಷ್ಟು ದಿನ ಪಪ್ಪ ಈ ಶ್ರೇಷ್ಠ ಆಂಟಿ ನಿನ್ನ ಕ್ಲಾಸ್ ಭಾಗ್ಯ ಅಂದ್ಕೊಂಡಿದ್ರು, ಆದರೆ ನೀನು ಮಾಸ್ ಭಾಗ್ಯ ಅಮ್ಮ, ಸೂಪರ್ ಅಂತಾಳೆ ತನ್ವಿ. ಭಾಗ್ಯ ಅದೇನು ಅಂತ ಸ್ವಲ್ಪ ಬೇಗ ಹೇಳ್ಬೋದಲ್ವಾ, ಈ ಹೊಗಳಿಕೆ ಎಲ್ಲ ಆಮೇಲೆ ಇಟ್ಕೊಂಡ್ರಾಯ್ತು. ನೀನು ಆ ಕೇಸನ್ನು ವಾಪಸ್ ತಗೋತೀನಿ ಅಂತ ಪೊಲೀಸ್ ಹತ್ರ ಹೋಗಿ ಹೇಳು ಪ್ಲೀಸ್ ಅಂತಾನೆ ತಾಂಡವ್. ಅದು ಹೇಗಾಗುತ್ತೆ ರೀ, ಮೊದಲು ನೀವು ಕಂಡೀಷನ್ಗಳಿಗೆ ಒಪ್ಕೋಬೇಕು, ಆಮೇಲೆ ಬೇರೆದೆಲ್ಲ ಅಂತಾಳೆ ಭಾಗ್ಯ. ಸರಿ ಭಾಗ್ಯ, ಒಪ್ಪಿದ್ದೀನಿ, ಅದೇನಂತ ಹೇಳು ಅಂತಾನೆ ತಾಂಡವ್. ರೀ, ಮೊದಲನೇ ಷರತ್ತು ಅಂದರೆ ಕಂಡೀಷನ್. ಭಾಗ್ಯ ಅವತ್ತು ನಡೆದಿದ್ದನ್ನೆಲ್ಲ ನೆನ್ಪು ಮಾಡಿಕೊಂಡು ತಾಯಿಯಾಗಿ ಸೊಸೆಯಾಗಿ ಮಾಡಲೇಬೇಕು, ನನ್ನ ದಾರಿ ನಂದು, ಆದರೆ ನನ್ನ ಅತ್ತೆ ಮಕ್ಕಳು ಬೀದಿ ಪಾಲಾಗಬಾರ್ದು ಅಂತ ಯೋಚನೆ ಮಾಡಿ ಇನ್ನು ಮುಂದೆ ಅತ್ತೆ ಮಾವ ನಾನು ನೀವು ಮಕ್ಕಳು ಸುಂದ್ರಕ್ಕ ಪೂಜಾ ಬೇರೆ ಬೇರೆ ಮನೆಗಳಲ್ಲಿ ಇರೋದಿಲ್ಲ, ಎಲ್ಲರೂ ಒಟ್ಟಿಗೆ ಇಲ್ಲೇ ನಮಗೆ ಅಂತ ಕಟ್ಟಿರೋ ಮನೇಲೇ ಇರ್ತೀವಿ, ಅಂದರೆ ಅತ್ತೆ ಮಾವನ ಜಾಗದಲ್ಲಿರೋ ಈ ಮನೇಲಿ ಇರ್ತೀವಿ ಅಂತಾಳೆ ಭಾಗ್ಯ. ಎಲ್ಲರ ಮುಖದಲ್ಲೂ ನಗು ಬರುತ್ತೆ. ಏನು ಒಟ್ಟಿಗಿರೋದಾ? ಅದೆಲ್ಲ ಸಾಧ್ಯ ಇಲ್ಲ, ಬೇಕಿದ್ದರೆ ಅಪ್ಪ ಅಮ್ಮ ಮಕ್ಕಳು ಇಲ್ಲಿರಲಿ, ನೀನು ನಿನ್ನ ತಂಗಿ ಈ ಇಡಿಯಟ್ ಸುಂದ್ರಕ್ಕ ಇಲ್ಲಿಂದ ತೊಲಗಿ ಅಂತಾನೆ ತಾಂಡವ್. ಹೋ ಹೌದಾ ಪೂಜಾ ಸುಂದ್ರಕ್ಕ ಬನ್ನಿ ನಾವು ಹೋಗೋಣ. ಹೋಗ್ತಾ ಪೊಲೀಸ್ಗೆ ಇವರು ನಮ್ಮ ಕಂಡೀಷನ್ಗೆ ಒಪ್ಪಿಲ್ಲ, ಬಂದು ಇವರನ್ನು ಅರೆಸ್ಟ್ ಮಾಡ್ಕೊಂಡು ಹೋಗಿ ಅಂತ ಹೇಳಿ ಹೋಗೋಣ ಅಂತಾಳೆ ಭಾಗ್ಯ. ಭಾಗ್ಯ ನಾನು ತಮಾಷೆ ಮಾಡ್ತಿದ್ದೆ, ನೀನು ಸೀರಿಯಸ್ ಆಗಿ ತೊಗೊಂಡಿದ್ಯಲ್ಲ, ಕುತ್ಕೋ ಕುತ್ಕೋ ಆರಾಮಾಗಿ, ಎಲ್ಲರೂ ಒಟ್ಟಿಗೆ ಇರೋದು ತುಂಬಾ ಖುಷಿ ಭಾಗ್ಯ, ನನಗೆ ಇದು ಓಕೆ, ನಾವೆಲ್ಲ ಜೊತೆಲೇ ಇರೋಣ, ಜೇನಿನ ಗೂಡು ನಾವೆಲ್ಲ ಬೇರೆ ಆದರೆ ಜೇನಿಲ್ಲ ಅಂತಾನೆ ತಾಂಡವ್. ಆ ಭಾಗ್ಯ ಇವಾಗ ಕೇಸ್ ವಾಪಸ್ ತಗೋ ಅಂತಾನೆ. ಇನ್ನೊಂದು ಕಂಡೀಷನ್ ಬಾಕಿದೆ ಅಂತಾಳೆ ಭಾಗ್ಯ. ಭಾಗ್ಯ ಈ ಸಿಚುವೇಶನ್ನ ಅಡ್ವಾಂಟೇಜ್ ಆಗಿ ತಗೋತಿದ್ಯಾ ನೀನು ಅಂತಾಳೆ ಶ್ರೇಷ್ಠ. ಖಂಡಿತ ತಗೋತಿದ್ದೀನಿ ಶ್ರೇಷ್ಠ, ಇನ್ನೇನು ಕಂಡೀಷನ್ ಹೇಳು ಭಾಗ್ಯ ಅಂತಾನೆ ತಾಂಡವ್. ಇದು ನಿಮ್ಮ ಕೈನಲ್ಲಿ ಮಾಡೋಕ್ಕಾಗುತ್ತಾ ಅಥವಾ ಪೂಜಾ ಹೊರಗಡೆ ಪೊಲೀಸರಿದ್ದಾರೆ ನೋಡ್ಕೊಂಡು ಬಾ ಅಂತಾಳೆ ಭಾಗ್ಯ. ಹಾಂ ಅಕ್ಕ ಅಂತಾಳೆ ಪೂಜಾ. ಭಾಗ್ಯ ಕಂಡೀಷನ್ ಹೇಳು, ಟಪ್ ಅಂತ ಮಾಡ್ತೀನಿ ಅಂತಾನೆ ತಾಂಡವ್. ಮಾಡಲೇಬೇಕು ರೀ, ನಿಮಗೆ ಬೇರೆ ದಾರಿನೇ ಇಲ್ಲ. ನನ್ನ ಎರಡನೇ ಕಂಡೀಷನ್ ಏನು ಅಂದರೆ, ಇಲ್ಲಿ ನಿಂತಿದ್ದಾಳಲ್ಲ ಈ ಮಹಾನ್ ಹೆಣ್ಣು, ನೀವೇ ನಿಮ್ಮ ಕೈಯಾರೆ ಎಳ್ಕೊಂಡು ಹೋಗಿ ಹೊರಗಡೆ ಹಾಕಬೇಕು ಅಂತಾಳೆ ಭಾಗ್ಯ.
ಗುಂಡಣ್ಣ ವಿಸಿಲ್ ಹೊಡೆಯೋ ಅಂತಾಳೆ ಸುಂದ್ರಿ. ನಾನು ಹೊಡಿತೀನಿ ಸುಂದ್ರಿ ಅಂತ ಪೂಜಾ ವಿಸಿಲ್ ಹೊಡಿತಾಳೆ. ಭಾಗ್ಯ, ಏನು ಭಾಗ್ಯ ಇದೆಲ್ಲ, ಬೇಕಿದ್ರೆ ಇವಳನ್ನ ಹೊರಗಡೆ ಹೋಗೋದಕ್ಕೆ ನಾನೇ ಹೇಳ್ತೀನಿ, ಕೈ ಹಿಡಿದು ಎಳ್ಕೊಂಡು ಹೋಗೋದು ಸರಿ ಇರಲ್ಲ ಅಲ್ವಾ ಅಂತಾನೆ ತಾಂಡವ್. ಭಾಗ್ಯ, ನಾನು ಇದಕ್ಕೆ ಹೇಳಿದ್ದು ಇವನ ಮೇಲೆ ಕೊಟ್ಟಿದ್ದ ಕಂಪ್ಲೇಂಟ್ ವಾಪಸ್ ತಗೋಬೇಡ ಅಂದಿದ್ದು. ತಾಂಡವ್, ಈಗ ನೀನು ಅವಳು ಹೇಳಿದ್ ಮಾಡ್ತೀಯೋ ಇಲ್ವೋ ಅಂತಾರೆ ಕುಸುಮ. ಅವನು ಹಾಗೆಲ್ಲ ಮಾಡಲ್ಲ ಅಂದರೆ ಮಾಡಲ್ಲ ಅಷ್ಟೇ ಅಂತಾಳೆ ಶ್ರೇಷ್ಠ. ಹಾಗಿದ್ರೆ ನಮ್ಮ ಭಾವ ಜೈಲಿಂಗ್ ಗೋಯಿಂಗು ಹಿಟ್ ರುಬ್ಬಿಂಗು ಫಿಕ್ಸು ಅಂತಾಳೆ ಪೂಜಾ. ಆಗ ತಾಂಡವ್ ಶ್ರೇಷ್ಠ ಕೈನ ಹಿಡ್ಕೋತಾನೆ. Bhagya, this is too much, ನೀನು ಈ ಥರ ಎಲ್ಲ ಮಾಡಿದರೆ ನಾನು ನಿನ್ನ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ, ನನ್ನ ಮೇಲೆ ಅಧಿಕಾರ ಚಲಾಯಿಸ್ತಿದ್ದಾಳೆ ಅಂತ ಅಂತಾಳೆ ಶ್ರೇಷ್ಠ. ಆಗ ಸುನಂದ ಮುಂದೆ ಬಂದು ಶ್ರೇಷ್ಠ ಕೆನ್ನೆಗೆ ಒಂದು ಬಾರಿಸಿ, ಹೋಗೆ ನನ್ನ ಮೇಲೆ ಕಂಪ್ಲೇಂಟ್ ಕೊಡು ಹೋಗು ಅಂತಾರೆ. ರೀ, ನೀವು ಈಗ ಏನು ಮಾಡ್ತೀರಾ ಅಂದರೆ ಶ್ರೇಷ್ಠನ ಹಾಗೆ ಎಳ್ಕೊಂಡು ಹೋಗಿ ಮನೆಯಿಂದ ಆಚೆ ಹಾಕ್ತೀರಾ. ಹಾಗೆ ಇನ್ನೊಂದು ವಿಷಯ, ಸುಂದ್ರಕ್ಕ ಮತ್ತು ಪೂಜಾ ಆರತಿ ತಟ್ಟೆನ ರೆಡಿ ಮಾಡಿರ್ತಾರೆ. ಈ ಕೆಲಸ ಆದಮೇಲೆ ಅತ್ತೆ ಮಾವನ ಕಾಲು ತೊಳೆದು ಅವರಿಗೆ ಆರತಿ ಮಾಡಿ ಮನೆ ಒಳಗೆ ಕರ್ಕೋಬೇಕು ಅಂತಾಳೆ ಭಾಗ್ಯ. ಬಾವ, ನಿಮಗೆ ಈ ಆಪ್ಷನ್ ಬಿಟ್ಟು ಬೇರೆ ಆಪ್ಷನ್ನೇ ಇಲ್ಲ ಅಂತಾಳೆ ಪೂಜಾ. ಆಗ ತಾಂಡವ್ ಶ್ರೇಷ್ಠನ ಕೈ ಹಿಡ್ಕೊಂಡು ನಡಿ ಅಂತಾನೆ. ನಾನು ಎಲ್ಲಿಗೂ ಬರಲ್ಲ, ಇದು ನನ್ನ ಮನೆ ಅಂತಾಳೆ ಶ್ರೇಷ್ಠ. ಶ್ರೇಷ್ಠ ಬಾಯಿ ಮುಚ್ಕೊಂಡಿದ್ರೆ ಸರಿ, ಇಲ್ಲ ಅಂದರೆ ಎರಡು ಬಿಡ್ತೀನಿ ಕಾಮ್ ಅಂತ ಅವಳನ್ನು ಎಳ್ಕೊಂಡು ಹೋಗ್ತಾನೆ ತಾಂಡವ್. ಎಲ್ಲರೂ ಖುಷಿಯಿಂದ ನೋಡ್ತಾರೆ. ಹೆಂಗೆ ನಮ್ಮ ಭಾಗ್ಯ ಸ್ಟೋರಿ ಲೈನ್ನೇ ಚೇಂಜ್ ಮಾಡಿಬಿಟ್ಲು, ಪಾಪ ಚಿನ್ಮಿನಿಗೆ ತಾಂಡವ್ಗೆ ಇಂಥ ಒಂದು ದಿನ ಬರುತ್ತೆ ಅಂತ ಅಂದ್ಕೊಂಡಿಲ್ಲ ಅವರು ಅಂತಾಳೆ ಸುಂದ್ರಿ. ಇನ್ಮೇಲೆ ಹಾಗೆ ಸುಂದ್ರಕ್ಕ, ಏನೇನು ಅಂದ್ಕೊಂಡಿರಲ್ವೋ ಅದೆಲ್ಲ ಆಗುತ್ತೆ ಅಂತಾಳೆ ಭಾಗ್ಯ. ಸೂಪರ್ ಅಕ್ಕ ಅಂತಾಳೆ ಪೂಜಾ. ಸೂಪರಮ್ಮ ಅಂತ ಮಕ್ಕಳು ಅಮ್ಮನ ಹಿಡ್ಕೋತಾರೆ. ಕೆಳಗಡೆ ಇನ್ಸ್ಪೆಕ್ಟರ್, ಲಲಿತಾ ಅವರೇ, ಮೇಲ್ಗಡೆ ಏನಾಗ್ತಿದೆ ನೋಡ್ಕೊಂಡು ಬನ್ನಿ, ನಮಗೆ ಇರೋ ಇದೊಂದೇ ಕೆಲಸ ಅಲ್ಲ, ಟೈಮ್ ಆಗ್ತಿದೆ ಅಂತಾರೆ. ತಾಂಡವ್ ಶ್ರೇಷ್ಠನ ಹೇಳ್ಕೊಂಡು ಬರ್ತಾನೆ. ತಾಂಡವ್, ಏನು ಮಾಡ್ತಿದ್ಯಾ, ಚೆನ್ನಾಗಿರೋಣ ಅಂತೀಯಾ, ಮದುವೆ ಆಗೋಣ ಅಂತೀಯಾ, ಈಗ ಹೊಸ ನಾಟಕ ಆಡ್ತೀಯಾ ಅಂತಾಳೆ ಶ್ರೇಷ್ಠ. ಶ್ರೇಷ್ಠ, ನಮ್ಮ ಮಾನ ಮರ್ಯಾದೆ ಉಳಿದ್ರೆ ನಾಳೆನೂ ಮದುವೆ ಆಗ್ಬೋದು, ಇವಾಗ ಭಾಗ್ಯ ಕಂಪ್ಲೇಂಟ್ ವಾಪಸ್ ತಗೊಳ್ಳೋದು ಇಂಪಾರ್ಟೆಂಟು ಅಂತಾನೆ ತಾಂಡವ್. ಪ್ರತಿ ಸರ್ತಿ ನಮ್ಮ ಮದುವೆ ಆಗಬೇಕಾದ್ರೆ ಅವಳು ಬರ್ತಾಳೆ, ನೀನು ಪುಕ್ಲನ್ ಥರ ಆಡ್ತೀಯಾ ಅಂತಾಳೆ ಶ್ರೇಷ್ಠ. ಹೌದು, ನಾನು ಪುಕ್ಲನೆ, ಈಗ ಬಾಯಿ ಮುಚ್ಕೊಂಡು ಬಾ ಅಂತ ಹೊರಗಡೆ ಬರ್ತಾನೆ ತಾಂಡವ್. ಏನಪ್ಪ ಇಷ್ಟೊಂದು ಟೆನ್ಷನ್ಲಿದೆಯಾ, ಇವಳನ್ನ ಕರ್ಕೊಂಡು ಓಡಿ ಹೋಗೋಣ ಅಂತನಾ ಅಂತಾರೆ ಇನ್ಸ್ಪೆಕ್ಟರ್. ಅಯ್ಯಯ್ಯೋ ಹಾಗೇನಿಲ್ಲ ಮೇಡಮ್ ಅಂತಾನೆ ತಾಂಡವ್. ಎಲ್ಲಿ ನಿಮ್ಮ ಹೆಂಡತಿ ಅಂತಾರೆ ಇನ್ಸ್ಪೆಕ್ಟರ್. ಇಲ್ಲೇ ಇದ್ದೀನಿ ಅಂತ ಭಾಗ್ಯ ಬಂದು, ಕ್ಷಮಿಸಿ ನಿಮ್ಮನ್ನು ಇಷ್ಟೊತ್ತು ಕಾಯಿಸೋ ಥರ ಆಯಿತು ಅಂತಾಳೆ. ಪರವಾಗಿಲ್ಲ ಮೇಡಮ್, ನೀವು ಸ್ಟೇಷನ್ ಹತ್ರ ಬಂದು ಒಂದು ಕಂಪ್ಲೇಂಟ್ ಕೊಡಿ, ಇವರನ್ನು ಹೇಗೆ ರುಬ್ಬಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು ಅಂತಾರೆ ಇನ್ಸ್ಪೆಕ್ಟರ್. ಅದರ ಅವಶ್ಯಕತೆ ಇಲ್ಲ ಮೇಡಮ್, ನಾನು ಕೇಸನ್ನು ವಾಪಸ್ ತಗೋತಿದ್ದೀನಿ ಅಂತಾಳೆ ಭಾಗ್ಯ. ಯಾಕೆ ಒಳಗಡೆ ಇವನೇನಾದರೂ ಜಾಸ್ತಿ ಮಾತಾಡಿದ್ನಾ ಅಂತಾರೆ ಇನ್ಸ್ಪೆಕ್ಟರ್. ಹಾಗೇನಿಲ್ಲ ಮೇಡಮ್, ನಮ್ಮ ಯಜಮಾನಿಗೆ ಕೆಲವೊಂದು ವಿಷಯ ತಡವಾಗಿ ಅರ್ಥ ಆಗುತ್ತೆ, ಒಂದು ಸಲ ಅರ್ಥ ಆದರೆ ಸಾಕು, ಆ ತಪ್ಪನ್ನು ಇನ್ನಾವತ್ತೂ ಮಾಡೋಕ್ಕಾಗಲ್ಲ ಅವರು. ಅದಕ್ಕೆ ಎಲ್ಲದನ್ನು ವಿವರಿಸಿ ಹೇಳಿದ್ದೀನಿ, ಎಲ್ಲದನ್ನು ಒಪ್ಕೊಂಡಿದ್ದಾರೆ ಕೂಡ. ಆಮೇಲೆ ಈ ಶ್ರೇಷ್ಠನ ಸಹವಾಸಕ್ಕೆ ಯಾವತ್ತೂ ಹೋಗಲ್ಲ ಅಂತ ಕೂಡ ಹೇಳಿದ್ದಾರೆ ಅಂತಾಳೆ ಭಾಗ್ಯ. ಸರಿ ಆಯಿತು, ನೀವೇ ಸಾಲ್ವ್ ಮಾಡ್ಕೊಂಡಿದ್ದೀರಾ ಅಂದರೆ ನಮಗೆ ಸಂತೋಷನೇ, ಇಬ್ಬರು ಬದುಕೊಂಡಿದ್ದೀರಾ, ಅಂದರೆ ಭಾಗ್ಯನಂಥ ಹೆಂಡತಿ ಪಡೆಯೋಕೆ ನೀವು ಪುಣ್ಯ ಮಾಡಿದ್ಯಾ. ಇವಳು ಆಗಿದ್ದಕ್ಕೆ ಕೇಸನ್ನು ವಾಪಸ್ ತಗೊಂಡಿದ್ದಾಳೆ. ಬೇರೆಯವರಾಗಿದ್ದರೆ ನೀವು ಇಷ್ಟೊತ್ತಿಗೆ ಜೈಲಲ್ಲಿರಬೇಕಾಗಿತ್ತು. ಇನ್ನು ಮುಂದೆನಾದರೂ ನಿಯತ್ತಾಗಿ ಬದುಕಿ ಅಂತಾರೆ ಇನ್ಸ್ಪೆಕ್ಟರ್. Thanks madam, ಸರಿಯಾದ ಸಮಯಕ್ಕೆ ಬಂದು ನನಗೆ ತುಂಬಾ ಸಹಾಯ ಮಾಡಿದ್ರಿ ಅಂತಾಳೆ ಭಾಗ್ಯ. It's okay ಅಮ್ಮ, ನಾನು ಇಲ್ಲಿಂದ ಹೋದ್ಮೇಲೆ ಇವನೇನಾದರೂ ಎಗರಾಡಿದರೆ ನನಗೆ ಫೋನ್ ಮಾಡು, ನಾನು ವಿಚಾರಿಸ್ಕೋತೀನಿ. ಬರ್ತೀನಿ ಭಾಗ್ಯ ಅಂತ ಇನ್ಸ್ಪೆಕ್ಟರ್ ಹೋಗ್ತಾರೆ. ಏನು ಇನ್ನು ಮುಖ ನೋಡ್ತಾ ನಿಂತಿದ್ದೀರಿ ಇವಳನ್ನು ಹ್ಞೂ ಅಂತಾಳೆ ಭಾಗ್ಯ. ತಾಂಡವ್ ಇದೆಲ್ಲ ಸರಿ ಇರಲ್ಲ ನೋಡು ಅಂತಾಳೆ ಶ್ರೇಷ್ಠ. ತಾಂಡವ್ ಶ್ರೇಷ್ಠನ ಕೈ ಹಿಡಿದು ರೋಡಿಗೆ ತೆಗೆದು ತಳ್ತಾನೆ. ಶ್ರೇಷ್ಠ ಬೀಳ್ತಾಳೆ. ಆಗ ಮನೆಯವರೆಲ್ಲ ಬಂದು ಶ್ರೇಷ್ಠನ ನೋಡ್ತಾರೆ. ಸುಂದ್ರಿ ಹರಿವಣ್ಣನ ತಂದಿರ್ತಾಳೆ. ಅದನ್ನಿಟ್ಟು ಅತ್ತೆನ ಅದರಲ್ಲಿ ನಿಲ್ಲಿಸ್ತಾಳೆ ಭಾಗ್ಯ. ರೀ ಅಂತ ಅವನ ಕೈಗೆ ನೀರಿನ ಚಂಬನ್ನು ಕೊಡ್ತಾಳೆ. ತಾಂಡವ್ ಅಮ್ಮನ ಕಾಲನ್ನು ತೊಳಿತಾನೆ. ಶ್ರೇಷ್ಠ ಅಲ್ಲೇ ನಿಂತ್ಕೊಂಡು ಎಲ್ಲ ನೋಡ್ತಿರ್ತಾಳೆ. ನಂತರ ಮಾವ ಬನ್ನಿ ಅಂತಾಳೆ ಭಾಗ್ಯ. ಅಪ್ಪನ ಕಾಲನ್ನು ನೀರಿಂದ ತೊಳಿತಾನೆ ತಾಂಡವ್. ನಂತರ ಆರತಿನ ತಾಂಡವ್ ಕೈಗೆ ಕೊಟ್ಟು, ರೀ ನೀವೇ ನಿಮ್ಮ ಕೈಯಾರೆ ಆರತಿ ಮಾಡಿ ನಿಮ್ಮ ಅಪ್ಪ ಅಮ್ಮ ಮಕ್ಕಳನ್ನು ಒಳಗಡೆ ಕರ್ಕೊಳ್ಳಿ, ನಂತರ ಆ ನೀರನ್ನು ಹೊರಗಡೆ ಚೆಲ್ಲಿ, ಎಲ್ಲರೂ ಒಳಗಡೆ ಬನ್ನಿ ಅಂತ ಭಾಗ್ಯ ಒಳಗಡೆ ಹೋಗ್ತಾಳೆ. ಬಿಡಲ್ಲ, ಯಾರನ್ನೂ ಬಿಡಲ್ಲ, ಇನ್ನು ಮುಂದೆ ಕಥೆನ ಶುರು ಮಾಡ್ತೀನಿ ಅಂತಾಳೆ ಶ್ರೇಷ್ಠ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.